ನಮಸ್ಕಾರ ಕರ್ನಾಟಕ ಧರ್ಮಸ್ಥಳ ಹತ್ಯಾಕಾಂಡದ ವಿರುದ್ಧ ಪ್ರಶ್ನೆ ಮಾಡಿದ್ದಕ್ಕೆ ಐ ಟಿಯ ಲೋಪಗಳನ್ನು ಪ್ರಶ್ನೆ ಮಾಡಿದ್ದಕ್ಕೆ ಡಬ್ಬ ಡಬ್ಬಾ ಅಂತ ಹೇಳ್ತಾ ಇದ್ದಂತ ಡಿ ಕೆ ಶಿವಕುಮಾರ ದಿನೇಶ್ ಗುಂಡೂರಾವು ಹೋಮ್ ಮಿನಿಸ್ಟ್ರು ಲಕ್ಷ್ಮೀ ಅಬ್ಬಾಳ್ಕರು ಇವರುಗಳನ್ನು ಪ್ರಶ್ನೆ ಮಾಡಿದ್ದಕ್ಕೆ ಆಮೇಲೆ ಈ ಹತ್ಯಾಕಾಂಡವನ್ನು ಮುಚ್ಚಾಕ್ಲಿಕ್ಕೆ ಸಕಲ ಪ್ರಯತ್ನಗಳನ್ನು ಇವರು ಮಾಡ್ತಾ ಇದ್ದಾರೆ ಅದನ್ನು ಪ್ರಶ್ನೆ ಮಾಡ್ತಾ ಪ್ಲಸ್ ಈ ಮ್ಯಾಟ್ರನ್ನ ಸುಪ್ರೀಂ ಕೋರ್ಟ್ ಅವ್ರಿಗೂ ತೊಗೊಂಡೋಗಿದ್ದೀವಿ ನಿಮ್ಮ ಸುಪ್ರೀಂ ಕೋರ್ಟಿನ ನಿಗ್ರಹದಲ್ಲಿ ತನಿಖೆ ಮಾಡಿ ಅಂತ ಹಾಗಾಗಿ ಕರ್ನಾಟಕ ಸರ್ಕಾರದ ಸಾಧನೆ ಏನು ಅಂತಂದರೆ ಅವ್ರಗಳ ಮೇಲೂ ಹಾಕೋರೇಷನ್ ಯಾರು ಗಿರೀಶ್ ಮಠಣ್ಣವ್ರ ಮೇಲೆ ಮಹೇಶ್ ಅವ್ರ ಮೇಲೇನು ಹಾಕಿದ್ದಾರೆ ಅವನು ಇವನು ಅರೆಸ್ಟ್ ಮಾಡಿದ್ದಾರೆ ಇನ್ನು ನಮ್ಮ ಮೇಲೆ ಮೂರು ಎಫ್ ಐ ಆರು ಕೊಡಗೇಳಿಯಲ್ಲಿ ಒಂದು ಎಫ್ ಐ ಆರು ಅದು ವಿಡಿಯೋದಲ್ಲಿ ಏನು ಹೇಳಿದೆ ಅಂತ ಬೆಳ್ತಂಗ್ಳಿಲಿ ಒಂದು ಎಫ್ ಐ ಆರ್ ಕೊಡಿಗೇಳಿ ಎಫ್ಐಆರ್ಗೆ ಬೆಲ್ ತಗೊಂಡ್ವಿ ಅಂಗಡಿ ಹೋಗಿ ನಿನ್ನೆ ಅಟೆಂಡ್ ಆಗ್ಬಿಟ್ಟು ಎನ್ಕ್ವೈರಿ ಬಂದ್ವಿ ಚಿಕ್ಕಬಳ್ಳಾಪುರ ಒಂದು ಕಾಂಗ್ರೆಸ್ ಸರ್ಕಾರದ ಸಾಧನೆ ಐದು ಪಂಚ ಗ್ಯಾರಂಟಿಗಳಲ್ಲಿ ನನಗೆ ಮೂರು ಎಫ್ ಐ ಆರ್ ಗಳನ್ನ ಹಾಕಿದ್ದಾರೆ ಪರವಾಗಿಲ್ಲ ನಾವು ಹೋಗಿ ಹೈಕೋರ್ಟಲ್ಲಿ ಅದನ್ನು ಚಾಲೆಂಜ್ ಮಾಡೇ ಮಾಡ್ತೀವಿ ನಿಮ್ಮ ಮುಟ್ಟಾಳತನ ಮತ್ತೆ ನೀವು ಈ ಒಂದು ಅಂತ ಕೆಲಸಕ್ಕೆ ಕಾನೂನು ರೀತಿಯಲ್ಲಿ ತಕ್ಕ ಉತ್ತರ ಕೊಡ್ತೀವಿ ಅದು ಬೇರೆ ವಿಚಾರ ಬಟ್ ನಿನ್ನೆ ಈ ಪೊಲೀಸ್ ಅವರನ್ನು ಬಳಸೋದು ಪೊಲೀಸ್ ಬಳಸಿ ಎಫ್ ಐ ಆರ್ಗಳನ್ನ ಹಾಕೋದು ಅರಾಸ್ಮೆಂಟು ಇದನ್ನ ಮಾಡೋದ್ರಿಂದ ಆ ತಪ್ಪುತ್ತೆ ಅಂದರೆ ಖಂಡಿತ ಸಿದ್ದರಾಮಯ್ಯನ ಸರ್ಕಾರ ಡಿ ಕೆ ಶಿವಕುಮಾರ್ ಅವರೇ ಖಂಡಿತ ಇದೇನೂ ಆಗಲ್ಲ ಕೊಲೆಗಾರರು ಆರೋಪಿಗಳು ಏನೇ ಮಾಡಿದ್ರು ಕೂಡ ಕಾನೂನಿಗೆ ಅವ್ರೇನು ದೊಡ್ಡವರೇನಲ್ಲ ಸುಪ್ರೀಂ ಕೋರ್ಟ್ಗೆ ಆಲ್ರೆಡಿ ಮೂರು ಮೂರು ಪಿಟೀಷನ್ಸು ನಾವು ಓದ್ತಾನೇ ಇದೆ ಸುಪ್ರೀಂ ಕೋರ್ಟ್ಗೆ ಸಿ ಬಿ ಐಗೆ ಓದ್ತಾನೇ ಇದೆ ನಿನ್ನೆ ನಿನ್ನೆ ಅಲ್ಲಿ ಡಿಟೈಲ್ಡ್ ಆಗಿ ಎಸ್ ಐ ಡಿ ಅವರು ಎಸ್ ನಾವು ಎಕ್ಸ್ಪ್ಯಾಂಡ್ ಮಾಡಿದ್ದೀವಿ ಬೇರೆ ಬೇರೆ ಮೂಲಗಳಿಂದ ಧರ್ಮಸ್ಥಳಕ್ಕೆ ಬಂದು ಐ ತಿಂಕ್ ಮಿಸ್ಸಿಂಗ್ ಆಗಿರೋರ ಕಂಪ್ಲೇಂಟ್ಗಳನ್ನು ತಮಿಳುನಾಡು ಗೋವಾ ಆಂಧ್ರ ಇಂದ ನಾವು ಅದುಗಳನ್ನು ತನಿಖೆ ಮಾಡ್ತೀವಿ ನಮ್ಮ ಎಕ್ಸ್ಪೆನ್ಷನ್ ಮಾಡಿದ್ದೀವಿ ಇಷ್ಟು ದಿನ ಹಾಕಿದೀನಿ ಹೇಳಿಲ್ಲ ಸುಪ್ರೀಂ ಕೋರ್ಟ್ಗೆ ಎಸ್ ಐ ಟಿ ಮೇಲೆ ಕಂಪ್ಲೇಂಟ್ ಬರೆದ ಮೇಲೆ ಎಸ್ ಐ ಟಿ ರಚನೆಯ ರಚನೆಯಲ್ಲಿ ಆಗಿರುವಂಥ ಲೋಪ ದೋಷಗಳನ್ನು ಹಿಡಿದು ಎಕ್ಸ್ಪೋಸ್ ಮಾಡಿದ್ಮೇಲೆ ಎಸ್ ಐ ಟಿ ಎಂಟೈರ್ ತನಿಖೆನ ಸೀಕ್ರೆಟ್ ಆಗಿ ಇಟ್ಟು ಕೊಲೆಗಾರರಿಗೆ ಎಲ್ಲೋ ಒಂದ್ ಕಡೆ ಎಲ್ಪ್ ಮಾಡ್ತಾ ಇದೆ ಆಮೇಲೆ ಕೊಲೆಗಾರ ಕೊಲೆಗಾರಗಳ ಕೊಲೆಗಾರರು ಇದ್ರ ಮೇಲೆ ಪ್ರಭಾವ ಬೀಳ್ತಾ ಇದಾರೆ ಮಾಧ್ಯಮಗಳ ಮೇಲೆ ಪ್ರಭಾವ ಬೀಳ್ತಾ ಇದಾರೆ ಮಾಧ್ಯಮ ಕೆಲವು ಮಾಧ್ಯಮಗಳು ನೋಡ್ಬೋದು ಅಲ್ರಿ ನೈತಿಕತೆನೇ ಇಲ್ವಾ ಮಾಧ್ಯಮಗಳಿಗೆ ಹ್ಮ್ ನಿಮ್ಮ ಮನೆ ಮಕ್ಕಳು ಅಥವಾ ನಿಮ್ಮವರು ಯಾರಂದ್ರೂ ಒಬ್ರು ಹತ್ಯೆ ಹತ್ಯೆ ಆಗಿದ್ರು ರೇಪ್ ಆಗಿದ್ರು ಮುಚ್ಚೋಗಿದ್ರು ಕಳೆದೋಗಿದ್ರು ಆ ನೋವು ನಿಮ್ಗೆ ಗೊತ್ತಾಗ್ತಾ ಇತ್ತು ನೀವುಗಳು ನೆಗೆಟಿವ್ ಸ್ಟೋರಿ ಮಾಡೋದ್ರಿಂದ ಸೋಷಿಯಲ್ ಮೀಡಿಯಾ ಮತ್ತು ನಮ್ಮಂಥ ಧ್ವನಿಗಳು ಹತ್ತಾರು ಧ್ವನಿಗಳು ಸ್ಟ್ರಾಂಗಾಗಿ ಈ ಕೇಸಲ್ಲಿ ನಿಂತಿದೆ ಕಾನೂನು ರೀತಿಯಲ್ಲೂ ಕೂಡ ಕೆಲಸ ಮಾಡ್ತಾ ಇದ್ದೀವಿ ಸಾಮಾಜಿಕ ವರ್ಗಕ್ಕೆ ಕೆಲಸ ಮಾಡ್ತಾ ಇದ್ದೀವಿ ಇಲ್ಲಿ ಯಾರೂ ಕೂಡ ಎದುರುವಂಥ ಪ್ರಶ್ನೆ ಇಲ್ಲ ನೆನ್ನೆ ನೆನ್ನೆ ಪೊಲೀಸರು ಕೇಳಬೇಕಾದ ಏನು ಇದು ಇದರಲ್ಲಿ ಹಾಕದೆ ಏನು ಏನೋ ಇಂಟರ್ನೆಟಲ್ಲಿ ಹಾಕದೆ ಅದಕ್ಕೆ ಸಂಬಂಧಪಟ್ಟಂತ ಕೇಳಬೇಕಾಗಿತ್ತು ಅದಿಲ್ಲ ನೀನು ಏನೋ ಎಸ್ ಎಲ್ ಸಿಯಲ್ಲಿ ಓದಿದ್ದು ಪಿ ಯು ಸಿಯಲ್ಲಿ ಓದಿದ್ದು ನಿಮಗೆ ಗಿರೀಶ್ ಮಠಣ್ಣವ್ರು ಗೊತ್ತಾ ಮಹೇಶ್ ಅವ್ರು ಗೊತ್ತಾ ವಾಟ್ ನಾನ್ಸೆನ್ಸ್ ಮ್ಯಾನ್ ಬೆಡ್ರೂಮ್ ಅಂತ ಕೇಳಿಲ್ಲ ಇನ್ನೆಲ್ಲ ಕೇಳಿದ್ರು ಎಲ್ಲ ಉತ್ತರ ಬಂದಿದ್ದೀವಿ ಯಾಕಂದರೆ ಇನ್ವೆಸ್ಟಿಗೇಷನ್ ಸಾಕಾರ ಮಾಡಬೇಕಲ್ಲ ಬೆಡ್ರೂಮ್ ಅಂತ ಕೇಳಿಲ್ಲ ಎಲ್ಲ ಕೇಳಿದ್ರು ನಾವು ಬಗ್ಗೆ ನಾವು ಈ ನಾವುಗಳು ಈ ಸರ್ಕಾರನ ಕೇಳೋದೇನು ಅಂತಂದರೆ ಎಷ್ಟು ಇನ್ಫ್ಲೂಯೆನ್ಸ್ ಆಗಿದ್ರೆ ಆಮೇಲೆ ನಮಗೂ ನಮಗೂ ಕೂಡ ಎಷ್ಟೋ ಜನ ಹೇಳ್ತಾರೆ ಎಸ್ ಐ ಟಿ ಇನ್ಫ್ಲೂಯೆನ್ಸ್ ಆಗಿದೆ ಎಸ್ ಐ ಟಿಯವರು ಪಳವಳಿಕೆಗಳನ್ನ ಚೇಂಜ್ ಮಾಡಿಬಿಟ್ಟಿದ್ದಾರೆ ಎಸ್ ಐ ಎಸ್ ಐ ಅವರು ಆ ಎಸ್ ಐ ಟಿ ರಚನೆಯಲ್ಲಿ ಸಿಕ್ಕಾಪಟ್ಟೆ ಲೋಪದೋಷಗಳಿದೆ ಅಂತ ಇದಕ್ಕೆಲ್ಲ ಉತ್ತರ ಏನಿದೆ ಎಂತ ಉತ್ತರ ಇಲ್ಲ ನಿಮ್ಮ ಹತ್ರ ಒಂದಂತೂ ನಿಜ ಒಂದಂತೂ ನಿಜ ಗೋತ್ರ ಅಂತ ಹೋಗಬೇಡಿ ನಮ್ಗೆ ಏನಕ್ಕೆ ಅಂತಂದರೆ ಚಾರಿತ್ರೆ ಇದೆಯಲ್ಲ ಚಾರಿತ್ರೆ ತುಂಬ ಇಂಪಾರ್ಟೆಂಟು ಇಲ್ಲ ಒಂದು ಕಡೆ ಇಲ್ಲ ಒಂದು ಕಡೆ ಡೆಫಿನೆಟ್ಲಿ ವಿ ರೆಸ್ಪೆಕ್ಟ್ ದ ಅದಕ್ಕೋಸ್ಕರ ನನ್ನ ಎಫ್ ಮಾಡಿದಂಥ ಎಫ್ ಐ ಆರ್ಗಳಿಗೆ ನಮ್ಮ ಸಹಕಾರವನ್ನು ಕೊಟ್ಟಿದ್ದೇವೆ ಸುಳ್ಳು ಎಫ್ ಐ ಆರ್ಗಳಿಗೆ ಅದು ನಿಜ ಎಫ್ ಆರ್ ಅಲ್ಲ ಸುಳ್ಳು ಎಫ್ ಐ ಈಗ ನಮ್ಮ ಹೋರಾಟ ನಮ್ಮ ಧ್ವನಿ ಎಲ್ಲೂ ನಿಲ್ಲಲ್ಲ ಓಕೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಥ್ಯಾಂಕ್ ಯು ಮತ್ತೆ ಅಪ್ಡೇಟ್ ಮಾಡ್ತೀನಿ ನನ್ನ ಬೆಲ್ಟು ವಾಪಸ್ ಬಂದಿದ್ದೀವಿ ಎರಡು ಎಫ್ ಐ ಆರ್ ಮುಗಿಸಿದ್ದೀವಿ ಥ್ಯಾಂಕ್ ಯು ನೋಡೋಣ ಅವ್ರಗಳಿಗೆ ಸುಳ್ಳು ಎಫ್ ಐ ಆರ್ ಮಾಡೋಕ್ಕೆ ಅವ್ರಿಗೆ ಅವ್ರಿಗೆ ಅಧಿಕಾರ ಇತ್ತು ಅಂತಂದರೆ ಅದನ್ನು ಪ್ರಶ್ನೆ ಮಾಡಿ ಹೈಕೋರ್ಟಲ್ಲಿ ಅದಕ್ಕೆ ರಕ್ಷಣೆ ತೊಗೊಂಡು ಕೂಡ ನಮ್ಮ ಹತ್ರ ನಮಗೂ ಕೂಡ ಸಂವಿಧಾನಕ್ಕೆ ಹಕ್ಕಿದೆ ಅದನ್ನು ಮಾಡ್ತೀವಿ ನಾವು ಯಾರು ಎದುರಲ್ಲ ಎದುರಿಸಕ್ಕೆ ನೀವು ಆಗೋದೂ ಇಲ್ಲ ಎಸ್ ಐ ಟಿನಲ್ಲಿ ಏನು ಲೋಪದೋಷಗಳಾಗಿದೆ ಎಸ್ ಐ ಟಿ ಅವ್ರು ಏನೇನು ಮಾಡಿ ಎಲ್ಲ ಗೊತ್ತಾಗುತ್ತೆ ಥ್ಯಾಂಕ್ ಯು